ಸಿಗಲ್ಲ ನಲ್ವತ್ತು ವರ್ಷ ಆದ್ರೂ ಇವತ್ತು ಅವನು ಸತ್ತೋಗಿದ್ದಾರೆ ಮಕ್ಕಳ ಸಹಾಯ ಸೋಯಿಸಿ ಬಂದಿದೆ ಇನ್ನೂ ದುರಸ್ತ ಆಗಿಲ್ಲ ಹಿಂಗೆ ಇರ್ಬೇಕು ನಿಮಗೆ ಕೊಡೋದನ್ನ ಅವ್ರಿಗೆ ನಾವು ಸಂಪೂರ್ಣ ಮುಕ್ತಿ ಮಾಡ್ಕೊಡೋಣ ಅಂತ ಒಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ತಗೊಂಡ್ ಬಂದ್ರೆ ನಿಮ್ಗೆ ಎಲ್ಲೂ ಇಳಿಸೋದಿಲ್ಲ ಯಾಕೆಂದ್ರೆ ನಿಮ್ಗೆ ಎಲ್ಲ ಡಿಸ್ಕ್ರಿಷನರಿ ಪವರ್ ಇರಬೇಕು ಗೋಮಾಳ ಎಕ್ಸೆಸ್ ಅಂತ ನೀವ್ ಹೇಳಿದ್ರೆ ಎಕ್ಸೆಸ್ ಶಾರ್ಟೇಜ್ ಅಂತ ನೀವ್ ಹೇಳಿದ್ರೆ ಶಾರ್ಟೇಜ್ ಅದಕ್ಕೆ ನ್ಸಿ ಬೇಕಾದವ್ರಿಗೆ ಸಾವಯಿ ಮಾಡಲಿ ಇಲ್ಲೇ ಇರಲಿ ಯಾವ ಬಂದು ಕಡೂರಲ್ಲಿ ಗ್ರಾಂಟ್ ಮಾಡೋದು ಕಡೂರಿಗೆ ತಗೊಂಡ್ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಗ್ರಾಂಟ್ ಮಾಡೋದು ಎಲ್ಲ ಸ್ವಚ್ಛಾ ಜನ ಇಟ್ಕೊಳ್ಬೇಕು ಆವಾಗ ಎಲ್ಲ ಒಳ್ಳೆಯದು ಈಗ ಟ್ರಾನ್ಸ್ಪರೆನ್ಸಿ ಅಕೌಂಟಬಿಲಿಟಿ ಪ್ಲಸ್ ಜನಕ್ಕೆ ಪಬ್ಲಿಕ್ ಗೆ ಕನ್ವೀನಿಯನ್ಸ್ ದೃಷ್ಟಿಯಿಂದ ಮಾಡಿದ್ರೆ ತಪ್ಪು ಸುಮಾರು ಎಲ್ಲರೂ ಅಲ್ಲ ಜನರು ರೆವಿನ್ಯೂ ಆಫೀಸರ್ಸ್ ಇದ್ದಾರೆ ಜನಗಳಿಗೆ ಮಿಸ್ಲೈಡ್ ಮಾಡ್ತಾ ಇದೆ ಹಾಗಾದ್ರೆ ಯಾಕೆ ಮಾಡ್ಕೊಟ್ಟಿಲ್ಲ ನೀವು ನಲ್ವತ್ತು ವರ್ಷ ಇದೆ ಗ್ರಾಂಟ್ ಮಾಡಿದ್ದೀವಿ ಇವತ್ತಿಗೂ ಯಾಕೆ ದುರಸ್ತ್ ಮಾಡ್ಕೊಟ್ಟಿಲ್ಲ ಹೇಳ್ತೀನಿ ಐವತ್ತು ಎಕರೆಗೆ ನೂರ ಎಕರೆ ಗ್ರಾಂಟ್ ಆಗಿದೆ ಯಾರು ಮಾಡ್ಕೊಟ್ಟರು ನಿಮ್ಗೆ ಅವತ್ತು ಕಣ್ಣು ಕಿವಿ ಇರ್ಲಿಲ್ವಾ ಫೀಲ್ಡ್ ಹೋಗಿ ವೆರಿಫಿಕೇಶನ್ ಮಾಡಬೇಕು ಅನ್ನೋ ಜ್ಞಾನ ಇರ್ಲಿಲ್ವಾ ರೂಲ್ಸ್ ಇರ್ಲಿಲ್ವಾ ಐವತ್ತು ಎಕರೆ ಇರೋ ಕಡೆ ನೂರ ಎಕರೆ ಗ್ರಾಂಟ್ ಮಾಡಿದ್ದೀರಾ ನಮಗೆ ಕೇಳ್ತಾರೆ ಜನ ಯಾವಲ್ಲಿ ಮಾಡಿದವರು ನೀವೇ ನೀವು ಮಾಡಿ ತಪ್ಪಿಗೆ ನಮಗೆ ಆಗ್ಲಿ ಶಿಕ್ಷೆ ಅಂತ ಕೇಳ್ತಾರೆ ಏನು ಉತ್ತರ ಕೊಡಬೇಕು ಇವತ್ತು ಇದ್ರ ಮುಖಾಂತರ ನಾವು ಬೌಂಡ್ರಿ ಸೊಲ್ಯೂಷನ್ ಟು ಆಲ್ಮೋಸ್ಟ್ ಮೆಜಾರಿಟಿ ಆಫ್ ದ ಪ್ರಾಬ್ಲಮ್ ಒಂದು ಬಾರಿ ಅವರಿಗೆ ಗ್ರಾಂಟ್ ಆದ್ರೆ ಸರ್ವೆ ಸ್ಕೆಚ್ ಇಸಾ ನಂಬರ್ ಆರ್ ಟಿ ಸಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಡಿಜಿಟಲ್ ಗ್ರಾಂಟ್ ಸರ್ಟಿಫಿಕೇಟ್ ಎಲ್ಲಾನು ಆಗಿ ಅವರು ನಾಳೆ ದಿನ ತಿರ್ಗಾ ಬಂದು ನಮ್ಮ ಮನೆ ಬಾಗಿಲು ಸುತ್ತಬಾರದು ಆ ತರ ಮಾಡ್ಕೊಡ್ತಾ ಇದ್ದೆ ಕೆಲವು ನಿಯೋಗಿಸ್ತಾ ಇಲ್ಲ ಯಾಕಂದ್ರೆ ಸ್ವೇಚ್ಛಾಚಾರ ಇರ್ಬೇಕಲ್ಲ ಸ್ವಾತಂತ್ರ್ಯ ಬೇಡ ಸ್ವೇಚ್ಛಾಚಾರ ಬೇಡ ದಯವಿಟ್ಟು ಅದನ್ನು ಸ್ವಲ್ಪ ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳಿ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಆ ಜನಕ್ಕೆ ಎಷ್ಟು ಮುಕ್ತಿ ಸಿಗುತ್ತೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳಿ ಅದ್ರ ಬಗ್ಗೆ ಯಾರು ನೀವು ಮಾತಾಡೋದಿಲ್ಲ ಅದ್ರ ಅನುಕೂಲ ಯಾರು ಒಬ್ರು ಬಾಯ್ಬಿಟ್ಟು ಮಾತಾಡಿಲ್ಲ ತೊಂದರೆಗಳು ಮಾತ್ರ ಇರ್ತಾರೆ ತೊಂದರೆ ಏನು ಟ್ರಾನ್ಸ್ಫರ್ ಅದಾದ್ರಷ್ಟು ತೊಂದರೆ ಇದ್ರೆ ಗುಂಡ್ಲುಪೇಟೆ ತಾಲೂಕಲ್ಲಿ ಜೂನ್ ಅಲ್ಲಿ ಯಾಕೆ ನಲ್ವತ್ತೈದು ಡಿಸ್ಪೋಸ್ ಆಗಿದೆ ಅವ್ರಿಗೆ ತೊಂದರೆ ಇಲ್ವಾ ಅವ್ರಿಗೆ ಏನಾದ್ರೂ ಇವರು ಬೇರೆ ಹಾಕೊಟ್ಟಿದ್ದಾರೆ ಅಥವಾ ಅವ್ರಿಗೆ ಹಾಕಿದ ವಿನಾಯ್ತಿ ಕೊಟ್ಟಿದಾರ ಅವ್ರಿಗೆ ಮಾಡ್ಲಿಕ್ಕೆ ಆಗುತ್ತೆ ನಿಮ್ಗೆ ಮಾಡ್ಲಿಕ್ಕೆ ಆಗಲ್ಲ ಅಕೌಂಟೆಬಿಲಿಟಿ ಟ್ರಾನ್ಸ್ಪರೆನ್ಸಿ ಬಂದ್ರೆ ನಮ್ಮ ಆಗೋದಿಲ್ಲ ಇದೆ ಗಮನದಲ್ಲಿ ಇಟ್ಕೊಳ್ಳಿ ನಾನು ಅದನ್ನ ಅವರು ನಿಮಗೆ ಪಾಯಿಂಟೆಡ್ ಆಗಿ ಬಟ್ ತಾಳ್ಮೆಗೆ ನಮ್ದು ತಲೆ ಕೆಟ್ಟರೆ ಆಮೇಲೆ ತಾಳ್ಮೆಗೆ ನೀವು ಗೌರವ ಕೊಡ್ಲಿಲ್ಲ ಒಳ್ಳೆ ನಿಮ್ಗೆ ಗೌರವ ಕೊಟ್ಟಿದ್ದಕ್ಕೆ ನೀವು ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತರಾನು ಆಗುತ್ತೆ